ದೇಶದೆಲ್ಲೆಡೆ ಒಂದೇ ಮಂತ್ರ, ಒಂದೇ ಘೋಷ, ಅದು ಪ್ರಭು ಶ್ರೀರಾಮಚಂದ್ರನ ಜಯಘೋಷ. ಅಯೋಧ್ಯೆಯಲ್ಲಿ ದಶರಥ ರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಶುರುವಾಗಿದೆ. ರಾಮನ ಭವ್ಯ ಮಂದಿರದ ನಿರ್ಮಾಣ ಭರದಿಂದ ಸಾಗಿದೆ. ಅಯೋಧ್ಯೆ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ರಾಮನಾಮ ಮೊಳಗುತ್ತಿದೆ. ಕೋಟ್ಯಾಂತರ ಹಿಂದೂಗಳ ಶತಮಾನದ ಕನಸು ನನಸಾಗುತ್ತಿದೆ. ರಾಮನ ಉತ್ಸವಕ್ಕೆ ಐತಿಹಾಸಿಕ ನಗರಿ ಅಯೋಧ್ಯೆ ಮಧುವಣಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿದೆ. ಸರ್ವವ್ಯಾಪಿ ಶ್ರೀರಾಮಚಂದ್ರ ಗರ್ಭಗುಡಿಯಲ್ಲಿ ವಿರಾಜಮಾನ ಆಗಲಿದ್ದಾರೆ. ಅಯೋಧ್ಯೆಯಲ್ಲಿ ಕೆತ್ತಲಾಗಿದೆ ಮೂರು ವಿಗ್ರಹ. ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ. ರಾಮನ ಹೆಸರು ಕೇಳಿದ್ರೆ ಸಾಕು, ಹಿಂದೂಗಳಿಗೆ ಭಕ್ತಿ ಭಾವ ಹುಟ್ಟುತ್ತೆ. ಮರ್ಯಾದೆ ಪುರುಷೋತ್ತಮನ ನಾಮಸ್ಮರಣೆಯಲ್ಲೇ ಸರ್ವ ಕಷ್ಟಗಳೂ ದೂರವಾಗುತ್ತೆ ಅನ್ನೋ ನಂಬಿಕೆ ಹಿಂದೂ ಧರ್ಮೀಯರದ್ದು. ಇಂತಹ ಆರಾಧ್ಯ ದೈವನಿಗೆ ಅಯೋಧ್ಯೆಯಲ್ಲಿ ಭವ್ಯ ಮಂದಿರ ಕಟ್ಟಲಾಗಿದೆ. ರಾಮನ ಹುಟ್ಟೂರಿನಲ್ಲಿ ಹುಟ್ಟಿದ ಜಾಗದಲ್ಲಿ ಮತ್ತೊಂದು ಬಾರಿ ವಿಗ್ರಹ ಪ್ರತಿಷ್ಠಾಪನೆ ಆಗಲಿದೆ. ಅಂದ ಹಾಗೆ ನಿಮ್ಗೆ ಇಲ್ಲೊಂದು ಪ್ರಶ್ನೆ ಮೂಡಬಹುದು. ಅದೇನು ಅಂದ್ರೆ ರಾಮ ವಿಗ್ರಹದ ಬಗ್ಗೆ. ಕೆಲ ದಿನಗಳ ಹಿಂದೆ ರಾಮನ ವಿಗ್ರಹದ ಕೆತ್ತನೆ ಬಗ್ಗೆ ಹಲವು ಸುದ್ದಿಗಳು ಹರಿದಾಡಿದ್ವು. ಅಲ್ಲದೆ ಅನ್ಯ ಧರ್ಮೀಯರು ವಿಗ್ರಹ ಕೆತ್ತಿದ್ದಾರೆ ಅಂತಾನೂ ಹೇಳಲಾಗುತ್ತಿತ್ತು. ಆದ್ರೆ ಆ ವಿಚಾರ ಎಲ್ಲ ಸುಳ್ಳು ಅನ್ನೋದು ಗೊತ್ತಾಗಿತ್ತು. ಹಾಗಾದ್ರೆ ಅಯೋಧ್ಯೆಯ ಗರ್ಭಗುಡಿಯಲ್ಲಿ ಯಾವ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ? ಈ ವಿಗ್ರಹದ ವಿಶೇಷತೆಗಳೇನು? ಎಲ್ಲ ರಾಮ ಮಂದಿರದಲ್ಲಿ ಇರುವಂತೆ ಇಲ್ಲಿಯೂ ಸೀತಾ, ಲಕ್ಷ್ಮಣ, ಹನುಮಂತರು ಇರುತ್ತಾರಾ? ಈ ಎಲ್ಲಾ ಪ್ರಶ್ನೆಗೂ ಉತ್ತರ ಹೇಳ್ತೀವಿ ಕೇಳಿ. ಅಯೋಧ್ಯೆಯಲ್ಲಿ ಬಾಲರಾಮ ವಿಗ್ರಹ ಸ್ಥಾಪನೆ. ಗರ್ಭಗುಡಿಯಲ್ಲಿ ಕೌಸಲ್ಯ ಪುತ್ರನ ಮಂದಹಾಸ. ಅಯೋಧ್ಯೆ ಶ್ರೀರಾಮ ಮಂದಿರ ನಿರ್ಮಾಣದಲ್ಲಿ ಹಲವು ಸೂಕ್ಷ್ಮ ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸಲಾಗಿತ್ತು. ಈ ಪೈಕಿ ಮೂರ್ತಿಗಳ ಪ್ರತಿಷ್ಠಾಪನೆ, ಕೆತ್ತನೆ ಕಾರ್ಯದಲ್ಲಿ ಅತೀವ ಮುತುವರ್ಜಿ ವಹಿಸಲಾಗಿತ್ತು. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಿರುವ ಶ್ರೀರಾಮನ ವಿಗ್ರಹದಲ್ಲಿ ಎಳ್ಳಿನಷ್ಟು ವ್ಯತ್ಯಾಸವಾಗದಂತೆ ಎಚ್ಚರ ವಹಿಸಲಾಗಿದೆ. ಇದೇ ಕಾರಣಕ್ಕೆ ಮೂರು ರಾಮ ಲಲಾ ವಿಗ್ರಹ ಕೆತ್ತನೆಗೆ ಸೂಚನೆ ನೀಡಲಾಗಿತ್ತು. ಕೆತ್ತನೆ ಕಾರ್ಯದಲ್ಲಿ ಪರಿಣಿತರಾಗಿರುವ ಮೂವರಿಗೆ ಈ ಜವಾಬ್ದಾರಿ ನೀಡಲಾಗಿತ್ತು. ಮೂವರು ಶ್ರೀರಾಮ ಲಲಾ ವಿಗ್ರಹ ಕೆತ್ತನೆ ಕಾರ್ಯ ಮಾಡಿದ್ದಾರೆ. ಈ ಪೈಕಿ ಮೂರರಲ್ಲಿ ಅತ್ಯುತ್ತಮ ರಾಮ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇನ್ನುಳಿದ ಎರಡು ವಿಗ್ರಹಗಳನ್ನ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತಿರುವ ರಾಮಾಯಣದ ಕುರುಹುಗಳ ವಸ್ತ್ರ ಸಂಗ್ರಹಾಲಯದಲ್ಲಿ ಇಡಲಾಗುತ್ತೆ. ಅಂದ ಹಾಗೆ ಈ ಪ್ರಭು ಶ್ರೀರಾಮನ ಮೂರ್ತಿ ಹೇಗಿರುತ್ತೆ ಅಂತ ನಿಮಗೂ ಅನಿಸಬಹುದು. ಅದಕ್ಕೂ ಉತ್ತರ ಹೇಳ್ತೀವಿ ಕೇಳಿ. ನಮ್ಮ ನಿಮ್ಮ ಊರಲ್ಲಿ ನೋಡುವಂತೆ ಕೋದಂಡರಾಮನ ರೀತಿಯಲ್ಲಿ ಈ ವಿಗ್ರಹ ಇರೋದಿಲ್ಲ. ಅಲ್ಲದೆ ಗರ್ಭಗುಡಿಯಲ್ಲಿ ಶ್ರೀರಾಮನ ಜೊತೆಯಲ್ಲಿ ಸೀತಾಮಾತೆ, ಹನುಮಂತ ಕೂಡ ಇರೋದಿಲ್ಲ. ಇಲ್ಲಿ ಪ್ರತಿಷ್ಠಾಪನೆ ಮಾಡೋದು ಬಾಲರಾಮನನ್ನ, ಅಂದ್ರೆ 5 ವರ್ಷದ ರಾಮನನ್ನ. ಬಿಲ್ಲು ಬಾಣಗಳನ್ನ ಹಿಡಿದು ಶಸ್ತ್ರಸಜ್ಜಿತನಾಗಿರೋ ಬಾಲರಾಮನನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಚಿನ್ನ ಲೇಪಿತ ಸಿಂಹಾಸನದ ಮೇಲೆ ರಾಮ. ರಾಜಸ್ಥಾನದಲ್ಲಿ ಸಿದ್ಧವಾಗಿದೆ ಭವ್ಯ ಸಿಂಹಾಸನ.
ಅಯೋಧ್ಯೆಯಲ್ಲಿ ಭವ್ಯವಾದ ಮಂದಿರ ನಿರ್ಮಾಣ ಆಗಿದೆ. ಮೂರು ವಿಗ್ರಹಗಳಲ್ಲಿ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಗೆ ಸಿದ್ಧತೆ ನಡೆಸಿಕೊಳ್ಳಲಾಗುತ್ತಿದೆ. ಅಂದಹಾಗೆ ಈ ವಿಗ್ರಹ ಪ್ರತಿಷ್ಠಾಪನೆ ಆಗೋದು ಚಿನ್ನಲೇಪಿತ ಸಿಂಹಾಸನದ ಮೇಲೆ. ಹೌದು, ವೈಭವೋಪೇತ ಅಯೋಧ್ಯೆಯಲ್ಲಿ ದಶರಥ ಕುಮಾರ ಕೌಸಲ್ಯಸುತ ಚಿನ್ನಲೇಪಿತ ಸಿಂಹಾಸನದ ಮೇಲೆ ವಿರಾಜಮಾನ ಆಗಲಿದ್ದಾರೆ. ಇದಕ್ಕಾಗಿ ವಿಶೇಷವಾದ ಸಿಂಹಾಸನವನ್ನೇ ತಯಾರು ಮಾಡಲಾಗಿದೆ. ಈ ಚಿನ್ನದ ಸಿಂಹಾಸನ ಬರೋಬ್ಬರಿ 8 ಅಡಿ ಎತ್ತರ ಇದೆ. ಜೊತೆಗೆ 3 ಅಡಿ ಉದ್ದ, 4 ಅಡಿ ಅಗಲ ಇದೆ. ರಾಜಸ್ಥಾನದ ಕುಶಲಕರ್ಮಿಗಳು ಈ ಚಿನ್ನ ಲೇಪಿತ ಅಮೃತ ಶಿಲೆಯ ಸಿಂಹಾಸನವನ್ನ ಸಿದ್ಧ ಮಾಡಿದ್ದಾರೆ. ಚಿನ್ನ ಲೇಪಿತ ಸಿಂಹಾಸನದ ಬೆಲೆಯು ನಿಖರವಾಗಿ ತಿಳಿದಿಲ್ಲ. ಆದರೆ ಒಟ್ಟಾರೆಯಾಗಿ ಅಯೋಧ್ಯೆಯ ರಾಮ ಮಂದಿರದ ನಿರ್ಮಾಣಕ್ಕಾಗಿ 1800 ಕೋಟಿ ರೂಪಾಯಿ ವೆಚ್ಚದ ಅಂದಾಜು ಮಾಡಲಾಗಿದೆ. ಇನ್ನು ವಿದೇಶಿ ದೇಣಿಗೆ ಪಡೆಯಲು FCRA ಪರವಾನಗಿಯನ್ನು ಕೂಡ ಅಯೋಧ್ಯೆ ರಾಮ ಮಂದಿರ ಟ್ರಸ್ಟ್ ಪಡೆದುಕೊಂಡಿದೆ. ಹಾಗೆಯೇ ಭಕ್ತರು ಭಾರಿ ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿ ದಾನ ಮಾಡಿದ್ದಾರೆ. ಇದನ್ನು ಕರಗಿಸಿ ಬೇರೆ ಬೇರೆ ಅಲಂಕಾರಕ್ಕೆ ಬಳಕೆ ಮಾಡಲಾಗುತ್ತಿದೆ. ಈ ಸಿಂಹಾಸನಕ್ಕೂ ಭಕ್ತರು ದಾನ ಮಾಡಿದ ಚಿನ್ನ ಬಳಸಲಾಗಿದೆ ಅಂತ ಹೇಳಲಾಗುತ್ತಿದೆ. ರಾಮಲಾಲನಿಗೆ ಬಳಕೆಯಾಗಿದೆ karnataka ಕಲ್ಲು. ವಿಗ್ರಹ ಕೆತ್ತಿದ ಕರುನಾಡಿನ ಇಬ್ಬರು ಮಹಾನ್ ಶಿಲ್ಪಿಗಳು. ಪ್ರಭು ಶ್ರೀರಾಮಚಂದ್ರನಿಗೂ ಕರುನಾಡಿಗೂ ತ್ರೇತಾಯುಗದಿಂದಲೂ ಸಂಬಂಧವಿದೆ. ರಾಮಾಯಣದಲ್ಲಿ karnataka ದ ಕುರುಹುಗಳು ಸಾಕಷ್ಟಿವೆ. ಅಂತೆಯೇ ಈಗಿನ ಕಾಲದಲ್ಲೂ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತಿರುವ ರಾಮನಿಗೂ ಕರುನಾಡಿಗೂ ಸಂಬಂಧ ಇದೆ. ಅದೇನು ಅಂದ್ರೆ, ರಾಮ ವಿಗ್ರಹವನ್ನ ದೇಶದಲ್ಲಿ the best ಅನಿಸಿಕೊಂಡಿರುವ ಮೂರು ಶಿಲ್ಪಿಗಳು ಮೂರು ವಿಗ್ರಹವನ್ನ ಕೆತ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇಬ್ಬರು ಶಿಲ್ಪಿಗಳು ನಮ್ಮ ಕನ್ನಡ ನಾಡಿನವರು. ಒಬ್ಬರು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿ ರಾಜಾದ್ರೆ ಮತ್ತೊಬ್ಬರು Bengaluru ಇನ GL Bhat. ಈ ಮೂರು ಶಿಲ್ಪಿಗಳು ಕೆತ್ತಿದ ಒಂದು ವಿಗ್ರಹವನ್ನ ಅಯೋಧ್ಯೆ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ರಾಮಲಾಲ ವಿಗ್ರಹಕ್ಕೆ ಯೋಗಿರಾಜ್ ಅವರು ಆರಿಸಿಕೊಂಡಿರೋ ಕಲ್ಲು ಮೈಸೂರಿನದ್ದು. karnataka ದಿಂದ ಹಲವು ಸೇವೆಗಳು ಶ್ರೀರಾಮನಿಗೆ ಸಮರ್ಪಿತವಾಗಿದೆ. ರಾಮ ಮಂದಿರ ನಿರ್ಮಾಣದಲ್ಲಿ karnataka ದ ಇಂಜಿನಿಯರ್ಗಳು, ಹಲವು ಕುಶಲಕರ್ಮಿಗಳು ಕೆಲಸ ಮಾಡುತ್ತಿದ್ದಾರೆ. ಅದರಂತೆ ಶಿಲ್ಪಿ ಯೋಗಿರಾಜ್ ಮೈಸೂರು ಬಳಿಯ HD ಕೋಟೆಯ ಕಲ್ಲನ್ನ ಬಳಸಿ ರಾಮಲಾಲ ಮೂರ್ತಿಯನ್ನ ಕೆತ್ತಿದ್ದಾರೆ. ಈ ಮೂಲಕ ಅಯೋಧ್ಯೆಯಲ್ಲಿ ಕನ್ನಡ ನಿನಾದ ಕೇಳುತ್ತಿದೆ. Bengaluru ಇನ GL Bhat ಮತ್ತು ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಕೂಡ ಪ್ರತ್ಯೇಕ ಮೂರ್ತಿ ಕೆತ್ತನೆ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆ ತಾಲೂಕು ಕೃಷ್ಣಶಿಲೆಯಲ್ಲಿ ಮೂರ್ತಿ ನಿರ್ಮಾಣ ಕಾರ್ಯ ಮಾಡಲಾಗಿತ್ತು. ಪ್ರತಿಮೆಯನ್ನು ಪೂರ್ಣಗೊಳಿಸಲು 6 ತಿಂಗಳು ತೆಗೆದುಕೊಂಡಿದ್ದಾರೆ. ರಾಮಲಾಲ ಮೂರ್ತಿ ಅಡಿಯಿಂದ ಹಣೆಯವರೆಗೆ 51 ಇಂಚು ಎತ್ತರವಿದ್ದು, ಪ್ರತಿಮೆಯು ಪ್ರಭಾವಳಿ ಸೇರಿದಂತೆ 8 ಅಡಿ ಎತ್ತರ, 3.5 ಅಡಿ ಅಗಲ ಹೊಂದಿದೆ. 5 ವರ್ಷದ ಮಗುವಿನಂತೆ ಬಿಲ್ಲು ಮತ್ತು ಬಾಣವನ್ನ ಹಿಡಿದಿರುವ ಭಗವಾನ್ ರಾಮ. ಮೂರು ಪ್ರತಿಮೆಗಳಲ್ಲಿ ಒಂದನ್ನ ಅಯೋಧ್ಯೆಯ ರಾಮ ಮಂದಿರದಲ್ಲಿ ಅಂತಿಮ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ರಾಮ ಮಂದಿರ ನಿರ್ಮಾಣ ಸಮಿತಿ ಆಯ್ಕೆ ಮಾಡಲಿದ್ದು, ಈ ಪ್ರತಿಮೆ ಅಂತಿಮಗೊಂಡರೆ ಪ್ರಧಾನಿ narendra modi ಅವರಿಂದ ಈ ರಾಮಲಾಲ ಮೂರ್ತಿ ಉದ್ಘಾಟನೆಯಾಗಲಿದೆ.